ನಮಸ್ಕಾರ friends, welcome to my channel. ಮಂತ್ರಾಲಯದ ವ್ಲಾಗ್ಸ್ ಮಾಡ್ತಾ ಇದ್ದೇನೆ. ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ಕೂಡ, ಇನ್ನೂ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಬೇಕು ಅಂತ. ಹಾಗೆಯೇ ಉಡುಪಿ ರೆಸ್ಟೋರೆಂಟ್ ಬಂದ್ವಿ. ಬಟ್ ಎಂಥ ರಶ್ ಅಂದರೆ ಕ್ಯೂನಲ್ಲಿ ನಿಲ್ಲಬೇಕಾದಂತಹ ಪರಿಸ್ಥಿತಿ. ಸ್ವಲ್ಪ ಹೊತ್ತು ಕಾದ ನಂತರ ಸೀಟು ಸಿಕ್ಕಿತು. ಆಮೇಲೆ ಪೂರಿ ಬಾಜಿ ತಿಂದ್ಕೊಂಡು ಮಠಕ್ಕೆ ಹೊರಟ್ವಿ. ಹಾಗೆಯೇ ಸುಮಾರು ಮೂರು ನಾಲ್ಕು ಹೋಟೆಲ್ಗಳು ಇವೆ. ಎಲ್ಲ ಹೋಟೆಲ್ಗಳಲ್ಲೂ ತುಂಬಾ ಕ್ರೌಡ್. ಸೊ ಮಂತ್ರಾಲಯದ ಒಳಗಡೆ ಹೋಗ್ತಾ ಇದ್ದೀವಿ. ಮಂಗಳೂರಲ್ಲಿ ಒಂಥರ ಬಿಸಿಲಾದರೆ ಇಲ್ಲಿ ಅದಕ್ಕಿಂತಲೂ ಜಾಸ್ತಿ ಬಿಸಿಲು ಆಯಿತಾ. ಕ್ರೌಡ್ ನೋಡಿ, ಗುರುವಾರ ಬೇರೆ ರಾಯರ ದಿನ ಅದಾಗಿತ್ತು. ಸೊ ತುಂಬಾ ಜನ. ಮಂತ್ರ ನೀವು ಕೇಳ್ಬೋದು, ಅದನ್ನು ಕಂಟಿನ್ಯೂ ಆಗಿ ಪ್ಲೇ ಮಾಡ್ತಾರೆ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ. ಕೇಳುವಾಗ ಭಕ್ತಿ ಭಾವ ತುಂಬಿ ಬರುತ್ತೆ. ಇಲ್ಲಿ ಸೈಡಲ್ಲಿ ಚಪ್ರ ಬೇರೆ ಹಾಕಿದ್ದಾರೆ ಉದ್ದಕ್ಕೆ, ಬಿಸಿಲಿಗೆ ಬಹಳಷ್ಟು ತಂಪಾಗಿರ್ತದೆ. ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಕೂಡ ಮಾಡ್ಬೋದು. ಒಳಗಡೆ ಹೋಗ್ತಾ ಇದ್ದೀವಿ. ಜನ ನೋಡಿ ಎಷ್ಟೊಂದು ತುಂಬಾ ಜನ, ಕ್ರೌಡ್. ಒಂದು ಆಶ್ಚರ್ಯ ಪಡಬೇಕಾದ ವಿಷಯ ಏನಾಯಿತು ಅಂದರೆ, ನಮಗೆ ದೇವರಂತಹ ಒಂದು ಮೂರು ಜನ ಸಿಕ್ಕಿದ್ರು. ಅವರು ಯಾರು ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಮನ್ನು ನೋಡಿ, ನಮ್ಮಲ್ಲಿ ಎಕ್ಸ್ಟ್ರಾ ಪಾಸ್ ಇದೆ, ನೀವು ಬನ್ನಿ ನಮ್ಮ ಜೊತೆ, ಸ್ಪೆಷಲ್ ದರ್ಶನ ಅದಕ್ಕೆ ಕೊಂಡೋಗ್ತೇವೆ ಅಂತ ಹೇಳಿದರು. ನಮಗೆ ಖುಷಿಯೋ ಖುಷಿ ಆಯಿತಾ. ದೇವರೇ ಮನುಷ್ಯನ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡಿದರು ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡ್ವಿ. ಸೊ ಸ್ಪೆಷಲ್ ದರ್ಶನಲ್ಲಿ ಹೋಗಿ ರಾಯರ ದರ್ಶನ ಭಾಗ್ಯವು ನಮಗೆ ಸಿಕ್ತು. ಇಲ್ಲಿ ನೋಡಿ, ಅವರ ಫೋಟೋಸ್ ಕೂಡ ಶೇರ್ ಮಾಡಿದ್ದೇನೆ. ಸೊ ಒಳಗಡೆ ಫೋಟೋಸ್ ವಿಡಿಯೋ ತೆಗಿಲಿಕ್ಕೆ ಪ್ರೊಹಿಬಿಟೆಡ್ ಅಂತ ಬೋರ್ಡ್ ಹಾಕಿದ್ರು. ಸೊ ಒಳಗಡೆದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದನೇ ನೇರ ಪ್ರಸಾರ ಅಲ್ಲಿ ದೊಡ್ಡ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದಾರೆ, ಅದನ್ನು ಚೂರು ವಿಡಿಯೋ ಮಾಡಿದೆ. ಸೊ ಇಲ್ಲಿ ತನಕ ಮಾತ್ರ ವಿಡಿಯೋ ಮಾಡಿದ್ದೇನೆ. ಸೊ ಆಮೇಲೆ ಅಲ್ಲೇ ಮಂತ್ರಾಕ್ಷತೆ ತೆಗೆದು ಅಲ್ಲೇ ಸ್ವಲ್ಪ ಕೂರುವ ಜಾಗದಲ್ಲಿ ಸ್ವಲ್ಪ ಕುತ್ಕೊಂಡು ಚೂರು ಮನಸ್ಸಿನಲ್ಲಿ ರಾಯರನ್ನು ಭಕ್ತಿಯಿಂದ ನೆನೆಸಿದ್ವಿ. ಹಾಗೆಯೇ ಬೇರೆ ಬೇರೆ ಅಲ್ಲಲ್ಲಿ ದೇವರ ವಿಗ್ರಹಗಳನ್ನು ಕೂಡ ಇಟ್ಟಿದ್ದಾರೆ. ಜನ ಜಂಗುಳಿ ನೋಡಿ ನಮಗೆ ತುಂಬಾ ಆಶ್ಚರ್ಯ ಆಯಿತು ಆಯಿತಾ. ಎಲ್ಲಿಂದ ಜನ ಬರ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲಿ ನೋಡಿ ಸುಮಾರು ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ. ಹಾಗೆಯೇ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಮಾತಾಡಿಕೊಂಡು ಏನೋ ಒಂದು ನೆಮ್ಮದಿಯಲ್ಲಿ ಕುತ್ಕೊಳ್ಳುವಾಗ, ಅಷ್ಟೊಂದು ಜನ ನೋಡ್ತಾ ಇದ್ದೀರ, ಅಷ್ಟೊಂದು ಜನ ಇದ್ದರೂ ಕೂಡ ಏನೋ ಒಂದು ಮನಸ್ಸಿಗೊಂದು ನೆಮ್ಮದಿ ಸಿಗ್ತಾ ಇತ್ತು. ಇಲ್ಲಿ ಒಂದು ಲೇಡಿ ಅವರ ಬ್ಯಾಗ್ ಹೊರಗಡೆ ಅವರ ಮನೆಯಲ್ಲಿ ಅವರ ಮನೆಯವರಲ್ಲಿ ಬಾಕಿ ಆಯಿತು ಅಂತ ಹೇಳಿದರು. ಹೌದು, ಆ ರಶಲ್ಲಿ ಎಲ್ಲಿ ಅಂತ ಹುಡುಕ್ ಹುಡುಕೋದು ಅಲ್ವಾ. ಸೊ ನನ್ನಲ್ಲಿ ನೀರು ಬೇರೆ ಕೇಳಿದರು ಮಗುವಿಗೆ. ಸೊ ನನ್ನಲ್ಲಿದ್ದ ವಾಟರ್ ಬಾಟಲನ್ನು ಕೊಟ್ಟು ಮಗುವಿಗೆ ಕುಡಿಸಿದ್ರು. ತುಂಬಾ ಖುಷಿಯಾಯಿತು. ಈ ಥರ ಸಣ್ಣ ಪುಟ್ಟ ಒಂದು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಲ್ವಾ. ಸೊ ಅಲ್ಲಿ ಅಂತೂ ನೀರು ಎಷ್ಟು ಕುಡಿದ್ರೂ ಸಾಕಾಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲು. ಸೊ ಮಂತ್ರಾಲಯದ ಪೂರ್ತಿ ನಕ್ಷೆ ಇಲ್ಲಿ ಮಾಡಿದ್ದಾರೆ, ಅದರದ್ದು ಚೂರು ವಿಡಿಯೋ ಮಾಡಿದೆ. ಇಲ್ಲಿ ನೋಡ್ತಾ ಇದ್ದೀರಾ ಮ್ಯೂಸಿಯಮ್. ಇದರೊಳಗಡೆ ಬ್ಯಾಗು ಮೊಬೈಲು ಯಾವುದೂ ಒಳಗಡೆ ತೆಕ್ಕೊಳ್ಳೋಗ್ಲಿಕ್ಕೆ ಇಲ್ಲ. ಸೊ ಹಾಗೆಯೇ ನಾವು ಅದನ್ನು ನೋಡ್ಕೊಂಡು ಬಂದ್ವಿ.
ಹಣೆಗೆ ನಾಮ ಕೂಡ ಹಚ್ಚಿದ್ವಿ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಾ, ರಾಯರ ಮೂರ್ತಿ, ಫೋಟೋಸ್, ಬುಕ್ಸು ಎಲ್ಲ ಸೇಲ್ ಮಾಡ್ತಾರೆ. ಮತ್ತು ಇಲ್ಲಿ ನಾವು ಒಂದು ದೇವಿಗೆ ದೀಪ ಹಚ್ತಾ ಇದ್ದೇವೆ. ಅದು ಯಾವ ದೇವಿ ಅಂತ ಹೆಸರು ಮರ್ತೋಯ್ತು ಆಯಿತಾ. ಸೊ ಹಾಗೆಯೇ ನಾವು ದೇವಿಗೆ ದೀಪ ಹಚ್ಚಿ ಎಲ್ಲ ಬಂದ್ವಿ. ಅದೆಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಬಂದು ನೋಡುವಾಗ ನಮ್ಮದು ಯಾರ್ದು ಚಪ್ಪಲಿ ಇಲ್ಲ. ತುಂಬ ಹುಡುಕಿದ್ವಿ ಹುಡುಕಿದ್ವಿ, ಎಲ್ಲೂ ಕೂಡ ಸಿಗ್ತಾ ಇರಲಿಲ್ಲ. ತುಂಬ ಟೆನ್ಷನ್ ಆಯಿತು. ನಾವು ಅಂದ್ಕೊಂಡ್ವಿ ಯಾರೋ ಬರಗೆಟ್ಟವರು ನಮ್ಮ ಚಪ್ಪಲಿ ಎಲ್ಲ ಹಾಕ್ಕೊಂಡು ಹೋಗಿದ್ದಾರೆ ಅಂತ. ಬಟ್ ಹೊರಗಡೆ ಹೇಗೆ ಹೋಗೋದು ಚಪ್ಪಲಿ ಇಲ್ಲದೆ, ಅಷ್ಟೊಂದು ಬಿಸಿಲಲ್ವಾ. ಮತ್ತು ನಾನು ಅಲ್ಲೇ ಇದ್ದ ಚಪ್ಪಲಿ ಸ್ಟ್ಯಾಂಡ್ ಅವರ ಹತ್ರ ಹೋಗಿ ಕೇಳಿದ್ವಿ. ಅವರು ಹೇಳಿದರು ಅಲ್ಲೇ ಮುಂದಕ್ಕೆ ಇಟ್ಟಿರಬೇಕು, ಕ್ರೌಡ್ ಇದ್ದರೆ ಹಾಗೆ ಮಾಡ್ತಾರೆ. ಹಾಗೆ ನಾವು ಮುಂದೆ ಮುಂದೆ ಹೋಗಿ ಹುಡುಕಿದ್ವಿ, ನಮ್ಮ ಚಪ್ಪಲಿಗಳು ಒಂದೊಂದಾಗಿ ಸಿಕ್ಕಿಬಿಡ್ತು. ತುಂಬ ಖುಷಿಯಾಯಿತು. ಸೊ ರಾಯರಿಗೊಂದು ದೊಡ್ಡ ಧನ್ಯವಾದ ಹೇಳಿದ್ವಿ. ಸೊ ಅದೆಲ್ಲ ಆಗಿ ವಾಪಸ್ ರೂಮಿಗೆ ಹೋದ್ವಿ. ಸೊ ತುಂಬಾ ಸುಸ್ತಾಗಿತ್ತು ಸೆಕೆಗೆ. ಆಲ್ರೆಡಿ ಬ್ರೇಕ್ಫಾಸ್ಟ್ ಲೇಟಾಗಿತ್ತಲ್ಲ, ಅದಕ್ಕೆ ಹಸಿವಾಗಲಿಲ್ಲ. ಸೊ ಅಂತ ಊಟನೇ ಮಾಡಿಲ್ಲ, ನೀರು ಕುಡಿಬೇಕು ಅಂತ ಅನಿಸ್ತಾ ಇತ್ತು. ಸೊ ಜ್ಯೂಸ್ ಕುಡಿದ್ವಿ. ಅದಾದ ನಂತರ ಅಲ್ಲೇ ಇದ್ದ ಕೆಲವೊಂದು ಟೆಂಪಲ್ಸ್ಗೆ ಹೋಗಿದ್ವಿ. ಸೊ ಅದರ ವಿಡಿಯೋ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೇನೆ. ಸೊ ಇದೀಗ ನೋಡ್ತಾ ಇರೋದು ನೀವು ಬ್ರೇಕ್ಫಾಸ್ಟ್, ಇದು ನೆಕ್ಸ್ಟ್ ನೆಕ್ಸ್ಟ್ ಡೇದ್ದು. ಸೊ ಪುಲಾವ್ ತಗೊಂಡ್ವಿ, ಮತ್ತು ನೆಕ್ಸ್ಟ್ ಡೇ ನಾಮನೂ ಹಾಕಿದ್ವಿ. ಅದು ಹಣೆಗೆ ನಾಮ ಹಚ್ಚಿದೆ, ಅದೊಂಥರ ಇನ್ನೊಂಥರ ಖುಷಿ. ಇದು ನೆಕ್ಸ್ಟ್ ಡೇದ್ದು ವಿಡಿಯೋ. ಇಲ್ಲಿ ಗೋಮಾತೆ ದನ ನೋಡ್ತಾ ಇದ್ದೀರಲ್ಲ, ಇದೊಂದು ನಮ್ಮ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಲ್ಲಿದ್ದು ಮಂತ್ರಾಲಯದ್ದು. ಸೊ ಎಲ್ಲರೂ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡಿ ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿತಾ ಇದ್ರು. ನಾವು ಕೂಡ ಫೋಟೋ ತೆಗೆದ್ವಿ. ಎಷ್ಟೊಂದು ವಿಶಾಲವಾಗಿದೆ ಅಲ್ವಾ ಮಂತ್ರಾಲಯ, ತುಂಬಾ ವಿಶಾಲವಾದ ಜಾಗ ನೋಡಿ. ಎಷ್ಟೊಂದು ಜನ ಬರ್ತಿದ್ದಾರೆ, ಎಷ್ಟೊಂದು ಬಿಸಿಲು ಬೇರೆ, ಆದರೂ ಕೂಡ ಏನೋ ಒಂದು ಖುಷಿ.
ಹಾಯ್ ಎಲ್ರಿಗೂ, ನಾವಿಲ್ಲಿ ಮಂತ್ರಾಲಯದಲ್ಲಿದ್ದೇವೆ. ನೋಡಿ ಮಂತ್ರಾಲಯದ ಆವರಣ ಹೇಗಿದೆ, ಬಹಳಷ್ಟು ಸುಂದರವಾದ ಆವರಣ, ಜನ ಜಂಗುಳಿಯಿಂದ ಕೂಡಿದೆ. ಇವತ್ತು ಶುಕ್ರವಾರ, ನಿನ್ನೆ ಗುರುವಾರ ಇತ್ತು. ಇವತ್ತು ಅಷ್ಟೇ ತುಂಬ ಕ್ರೌಡ್ ಇದೆ. ನೋಡಿ ಕಾಣ್ತಿದೆ ಅಲ್ವಾ, ಇದುವೇ ಮಂತ್ರಾಲಯ.
ಆಗಲೇ ಹೇಳಿರುವ ಹಾಗೆ ಚಪ್ರ ಹಾಕಿದ್ರಲ್ಲ, ಸೊ ಅದರ ಕೆಳಗಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಗೋಮಾತೆಯದ್ದು ಫೋಟೋಸ್ ಎಲ್ಲ ತೆಗೆದು ನಮಸ್ಕಾರ ಮಾಡಿ ಸ್ವಲ್ಪ ವೀಡಿಯೋ ಕೂಡ ಮಾಡಿದೆ. ಎಲ್ಲರ ಜೊತೆ ಮಿಡಲಲ್ಲಿ ಕುತ್ಕೊಂಡಿದೆ ನೋಡಿ. ಸೊ ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡುವಂಥ ಜಾಗ.
ಇದಾದ ನಂತರ ನಾವು ಅಲ್ಲೇ ರಾಯರ ಪಾದುಕೆ ಇರುವ ಜಾಗ ಮತ್ತು ಕೆಲವು ಸಣ್ಣ ಸಣ್ಣ ಟೆಂಪಲ್ಗಳನ್ನೆಲ್ಲ ನೋಡಿ ನಾವು ವಾಪಸ್ ರೂಮ್ಗೆ ಹೋದ್ವಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಎಲ್ಲರೂ ನೋಡ್ತಾ ಇರಿ ನನ್ನ ವ್ಲಾಗ್ಸ್. ಮಂತ್ರಾಲಯದ ವ್ಲಾಗ್ಸ್ ಬರ್ತಾ ಇದೆ, ಇನ್ನೊಂದು ವ್ಲಾಗ್ಸ್ ಬರ್ತಾ ಇದೆ. ಅಲ್ಲಿ ತನಕ ಎಲ್ಲರೂ ಖುಷಿ ಖುಷಿಯಿಂದಿರಿ. Thank you, bye.